ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಇನ್ನೇನು ಹನುಮ ಜಯಂತಿ ಬಂದೇ ಬಿಡ್ತು. ಹಾಗಾಗಿ ಹನುಮ ಜಯಂತಿಗೆ ಸಂಬಂಧಪಟ್ಟಂತೆ ಹಾಗೆಯೇ ಅಂದಿನ ದಿವಸವೇ ನಾವು ಚೈತ್ರ ಮಾಸದ ಹುಣ್ಣಿಮೆಯನ್ನು ಕೂಡ ಆಚರಣೆ ಮಾಡ್ತೇವೆ. ಹಾಗಾಗಿ ನಾನಿವತ್ತು ಅದರ ಒಂದು ಶುಭ ಮುಹೂರ್ತ ಆಗಿರ್ಬೋದು, ಜೊತೆಯಲ್ಲಿ ಕೆಲವೊಂದು ಅಂದರೆ ಹನುಮ ಜಯಂತಿ ಆಚರಣೆ ಮಾಡಬೇಕಾದ್ರೆ ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬೇಕು, ಯಾವ ರೀತಿ ನಾವು ನಡೆದುಕೊಳ್ಳಬೇಕು, ಹೀಗೆ ಕೆಲವೊಂದು ಮಾಹಿತಿಗಳನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಹನುಮ ಜಯಂತಿ ಜೊತೆಯಲ್ಲಿ ಚೈತ್ರ ಮಾಸ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು 12ನೇ ತಾರೀಕು ಶನಿವಾರ ಬೆಳಗಿನ ಜಾವ 3:22 ಪ್ರಾರಂಭವಾಗಿರುವಂಥದ್ದು. 13ನೇ ತಾರೀಕು ಭಾನುವಾರ ಬೆಳಗಿನ ಜಾವ 5:52 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 12ನೇ ತಾರೀಕು ಶನಿವಾರವೇ ಈ ಒಂದು ಹುಣ್ಣಿಮೆ ಜೊತೆಲಿ ಹನುಮ ಜಯಂತಿಯನ್ನು ಕೂಡ ನಾವು ಆಚರಣೆ ಮಾಡ್ತೇವೆ. ಹಾಗೆಯೇ ಹನುಮ ಜಯಂತಿ ದಿವಸ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಆದಷ್ಟು ಹಳದಿ ಮತ್ತು ಕೆಂಪು ಬಣ್ಣದ ಬಟ್ಟೆನ ಹಾಕಿಕೊಂಡು ಪೂಜೆ ಮಾಡೋದ್ರಿಂದ ನಮಗೆ ಹೆಚ್ಚು ಶುಭ ಫಲಗಳು ಸಿಗ್ತಾ ಹೋಗುತ್ತದೆ. ಆದಷ್ಟು ಕಪ್ಪು ಬಣ್ಣ ಮತ್ತು ಬಿಳಿಯ ಬಣ್ಣ ಮತ್ತು ನೀಲಿ ಬಣ್ಣವನ್ನು ನೀವು ಬಿಟ್ಟರೆ ಒಳ್ಳೆಯದು. ಹಾಗೆಯೇ ಈ ಒಂದು ಹನುಮ ಜಯಂತಿನ ಆಚರಣೆ ಮಾಡುವ ದಿವಸ ಆದಷ್ಟು ಉಪವಾಸವಿದ್ದೇ ಆಚರಣೆ ಮಾಡಬೇಕಾಗುತ್ತದೆ. ಉಪವಾಸದ ನಿಯಮಗಳು ಏನಪ್ಪ ಅಂತಂದರೆ, ಉಪ್ಪನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಸಿಹಿಯ ಪದಾರ್ಥಗಳನ್ನು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಉಪ್ಪನ್ನು ಬಿಟ್ಟು ನೀವು ಬೇರೆ ಪದಾರ್ಥಗಳು ಅಂತ ಅಂದರೆ ಸಿಹಿಯಿಂದ ಒಂದು ಹಣ್ಣುಗಳಾಗಿರ್ಬೋದು, ಅಥವಾ ನೀವೇನೋ ಸಿಹಿ ಸಜ್ಜಿಗೆ ಆಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಈ ಥರದ ಒಂದು ಸಿಹಿಯಾದ ಪದಾರ್ಥಗಳನ್ನು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು ಒಂದು ಆಂಜನೇಯ ಸ್ವಾಮಿಗೆ. ಹಾಗೆ ನೀವು ಅದನ್ನು ಪ್ರಸಾದವಾಗಿ ಕೂಡ ನೀವು ತೆಗೆದುಕೋಬೋದು. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಅವತ್ತಿನ ದಿವಸ ಆದಷ್ಟು ಒಂದು ವಿವಾಹಿತರು ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಆಮೇಲೆ ಈಗ ಹನುಮಾನ್ ಚಾಲೀಸ್ ನಾವು ಯಾವತ್ತಿನ ದಿವಸ ನಾವು ಹೇಳ್ಕೊಳ್ತೀವೋ ಅವತ್ತಿನ ದಿವಸ ಆಗಿರ್ಬೋದು, ಈ ಹನುಮ ಜಯಂತಿ ದಿವಸ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಮಾಂಸಾಹಾರ ಸೇವನೆ ಮಾಡಲೂಬಾರ್ದು. ಜೊತೆಲಿ ಮನೆಯಲ್ಲೂ ಕೂಡ ನೀವು ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ಕಟ್ಟುನಿಟ್ಟಾಗಿ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗೆ ಅಂದಿನ ದಿವಸ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಬಾಳೆಹಣ್ಣಿನ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ಹೀಗೆ ನೀವು ಕೆಲವೊಂದು ದೀಪಾರಾಧನೆಗಳನ್ನು ಮಾಡ್ಬೋದು. ಅಥವಾ ಒಂದು ಕೇಸರಿ ಬಣ್ಣದಿಂದ ನೀವು ಬತ್ತಿಯನ್ನು ತಯಾರಿ ಮಾಡಿಕೊಂಡು ಅದರಿಂದನೂ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ದೀಪಾರಾಧನೆ ಮಾಡಿ. ಜೊತೆಯಲ್ಲಿ ಮನೆಯಲ್ಲೂ ಕೂಡ ಪೂಜೆ ಮಾಡಿ, ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಕೂಡ ನೀವು ದೀಪಾರಾಧನೆ ಮಾಡುವುದು ತುಂಬ ವಿಶೇಷವಾದದ್ದು. ಜೊತೆಯಲ್ಲಿ ಇನ್ನೂ ವಿಶೇಷ ಅಂತಂದರೆ, ನಿಮ್ಮ ಕೋರಿಕೆ ಏನಾದರೂ ಬೇಗನೆ ಈಡೇರಬೇಕು ಅಂತಂದರೆ ಆದಷ್ಟು ವಿಳೆದೆಲೆ ಹಾರವನ್ನು ತೆಗೆದುಕೊಂಡು ಹೋಗಿ ಕೊಡಿ, ತುಂಬಾ ಒಳ್ಳೆಯದು. ಎಷ್ಟು ವಿಳೆದೆಲೆ ಅಂತ ಇರೋದಿಲ್ಲ, ಯಾಕೆ ಅಂತಂದರೆ ಒಂದೊಂದು ಊರಿನಲ್ಲಿ ಒಂದು ದೊಡ್ಡ ದೊಡ್ಡ ವಿಗ್ರಹ ಇರ್ಬೋದು, ಒಂದು ಚಿಕ್ಕ ವಿಗ್ರಹ ಇರ್ಬೋದು. ಆದಷ್ಟು ಆ ಒಂದು ವಿಗ್ರಹಕ್ಕೆ ತಕ್ಕಂತೆ ನೀವು ಒಂದು ಹಾರವನ್ನು ಸಿದ್ಧತೆ ಮಾಡ್ಕೊಂಡು ತೆಗೆದುಕೊಂಡು ಹೋಗಿ. ಮನೆಯಲ್ಲೇ ಮಾಡೋದಾದರೆ 11, 21 ವಿಳೆದೆಲೆಯನ್ನು ನೀವು ತೆಗೆದುಕೊಂಡು ಕೂಡ ನೀವು ಮಾಡ್ಬೋದು. 108 ಈ ರೀತಿಯಾಗಿ ವಿಳೆದೆಲೆ ತೆಗೆದುಕೊಂಡು ನೀವು ಹಾರವನ್ನು ಮಾಡಿ ನೀವು ಫೋಟೋಗೆ ಹಾಕಿ ಪೂಜೆಯನ್ನು ಮಾಡಿಕೊಳ್ಳಬಹುದು.
ಚೈತ್ರ ಹುಣ್ಣಿಮೆಯ ಪೂಜೆ ವಿಧಾನವನ್ನು ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಹಾಗಾಗಿ ಚೈತ್ರ ಹುಣ್ಣಿಮೆ ಪೂಜೆಯ ಜೊತೆಯಲ್ಲಿ ನಾವು ಹನುಮ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕಾಗಿರೋದ್ರಿಂದ ಅದರ ಒಂದು ಪೂಜೆಯ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಅದು ಎಷ್ಟು ಗಂಟೆಗೆ ಅನ್ನೋದಾದರೆ 4 ಗಂಟೆ 29 ನಿಮಿಷದಿಂದ 5 ಗಂಟೆ 14 ನಿಮಿಷದವರೆಗೆ ತುಂಬ ಶುಭ ಸಮಯವಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾವುದೇ ಒಂದು ಮುಹೂರ್ತಗಳು ನೋಡೋದಿಲ್ಲ. ಆ ಒಂದು ಸಮಯದಲ್ಲಿ ನಾವು ಏನೇ ಒಂದು ಪೂಜೆ ಮಾಡಿದ್ರೂ ಕೂಡ ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಸೊ ಹಾಗಾಗಿ ನೀವು ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಪೂಜೆ ಮಾಡ್ಕೊಳ್ಳೋದಕ್ಕೆ ಸಮಯ ಕಷ್ಟ ಆದಾಗ ಬೆಳಗಿನ ಜಾವ ಅಂದರೆ ಬೆಳಗ್ಗೆ ನಮಗೆ 7 ಗಂಟೆ 35 ನಿಮಿಷದಿಂದ 9 ಗಂಟೆ 10 ನಿಮಿಷದವರೆಗೂ ಸಮಯವಿರುತ್ತದೆ. 7 ಗಂಟೆ 35ರಿಂದ 9 ಗಂಟೆ 10 ನಿಮಿಷ ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ನಂತರದ ಸಮಯದಲ್ಲಿ ನಮಗೆ ರಾಹುಕಾಲ ಬರ್ತದೆ. ಅಂದರೆ 9 ಗಂಟೆಯಿಂದ 10:30ವರೆಗೂ ನಮಗೆ ರಾಹುಕಾಲವಿರುತ್ತದೆ. ಆ ಒಂದು ಸಮಯವನ್ನು ಬಿಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಭಿಜಿನ್ ಮುಹೂರ್ತ ಅಂತ ಬಂದಾಗ 11 ಗಂಟೆ 56 ನಿಮಿಷದಿಂದ 12 ಗಂಟೆ 48 ನಿಮಿಷದವರೆಗೂ ಇರುತ್ತದೆ. ಆ ಒಂದು ಅಭಿಜಿನ್ ಮುಹೂರ್ತದಲ್ಲೂ ಕೂಡ ತುಂಬ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಇನ್ನೊಂದು ಅಮೃತ ಕಾಲ 11 ಗಂಟೆ 23 ನಿಮಿಷದಿಂದ 1 ಗಂಟೆ 11 ನಿಮಿಷದವರೆಗೂ ಇರ್ತದೆ. ಆದರೆ 1 ಗಂಟೆಗೆ ನೀವು ಪೂಜೆ ಮಾಡುವುದಷ್ಟು ಸೂಕ್ತವಲ್ಲದೆ ಇರೋದ್ರಿಂದ ಆದಷ್ಟು ಬೆಳಗ್ಗೆನೇ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಸೊ ಮತ್ತು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಶುಭ ಮುಹೂರ್ತ ಅಲ್ಲದೇ ನೀವು ಸಂಜೆಯ ಸಮಯದಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ದೀಪಾರಾಧನೆ ಮಾಡಿ ಬರ್ಬೋದು. ಬೆಳಗ್ಗೆ ಮನೇಲಿ ಪೂಜೆ ಮಾಡ್ಕೋಬೋದು, ಬೆಳಗ್ಗೆನೂ ದೇವಸ್ಥಾನಕ್ಕೆ ಹೋಗ್ಬೋದು. ಆದರೆ ಬೆಳಗ್ಗೆ ಪೂಜೆ ಮಾಡಿಕೊಂಡು ನಿಮಗೆ ದೇವಸ್ಥಾನಕ್ಕೆ ಹೋಗೋದು ಕಷ್ಟ ಆದಾಗ ಸಂಜೆಯ ಸಮಯದಲ್ಲೂ ನೀವು ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ವಿಶೇಷವಾಗಿ ನಮಗೆ ಶನಿವಾರ ಬಂದಿರೋದ್ರಿಂದ ಸಂಜೆಯ ಸಮಯದಲ್ಲಿ ತುಂಬಾ ವಿಶೇಷವಾಗಿ ಎಲ್ಲ ಜನ ಸೇರಿಕೊಂಡಿರ್ತಾರೆ. ಒಂಥರ ತುಂಬ ವಿಶೇಷ ಅಲಂಕಾರನೂ ಕೂಡ ಮಾಡಿರ್ತಾರೆ. ನಮ್ಗೆ ಅದು ನೋಡೋದಕ್ಕೂ ಖುಷಿ ಇರುತ್ತೆ, ಜೊತೆಯಲ್ಲಿ ನಮಗೆ ಒಂದು ಆಂಜನೇಯ ಸ್ವಾಮಿ ಅನುಗ್ರಹನೂ ಕೂಡ ಹೆಚ್ಚಾಗಿ ಸಿಗುತ್ತೆ. ಆ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿ ಪ್ರಸಾದವನ್ನು ಸೇವನೆ ಮಾಡುವುದು ಒಳ್ಳೆಯದು. ಇನ್ನು ಉಪವಾಸವನ್ನು ಹೇಳಿದ್ದೇನೆ. ನೀವು ಹನ್ನೊಂದು ಏನಪ್ಪ ಅಂದರೆ 12ನೇ ತಾರೀಕು ಶನಿವಾರ ಉಪವಾಸ ಇರುವಂಥದ್ದು, ಒಂದು ಭಾನುವಾರ ಬೆಳಗ್ಗೆ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗಾಗಿ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸವನ್ನು ಮಾಡಬಹುದು. ಅಂದರೆ ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ, ಆಮೇಲೆ ಉಪ್ಪನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅದು ಬಿಟ್ಟು ನೀವು ಒಂದು ಹಾಲು, ಹಣ್ಣು, ನಿಮ್ಗೆ ಏನು ಅನಿಸುತ್ತೋ ಆ ಒಂದು ರೀತಿಯಲ್ಲಿ ನೀವು ಉಪವಾಸವನ್ನು ಆಚರಣೆ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಹನುಮಾನ್ ಜಯಂತಿ ಮತ್ತು ಚೈತ್ರ ಮಾಸ ಹುಣ್ಣಿಮೆ ಪೂಜೆ ಒಂದು ಶುಭ ಮುಹೂರ್ತ ಆಗಿರ್ಬೋದು, ನಾವು ಯಾವ ಬಣ್ಣದ ಬಟ್ಟೆ ಹಾಕಿಕೊಳ್ಳಬೇಕು, ಹೀಗೆ ಒಂದು ಸಾಕಷ್ಟು ಮಾಹಿತಿಗಳನ್ನ ನಿಮಗೆ ಇವತ್ತು ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.